ಫೈನಲಿ ಮನೆಯಲ್ಲಿ ಗೋಬಿ ರೆಡಿ ಆಯಿತು. ಇನ್ನು ಆ್ಯಕ್ಚುಲಿ ಅವ್ರು ತಿನ್ನೋದಿಲ್ಲ ಆಯಿತಾ, ನಂಗೋಸ್ಕರ ಪಾಪ ನಿಂತಿದ್ದಾರೆ. ಟಿಂಕಿಗೆ ಏನೋ ಖುಷಿಯಾಗಿದೆ ಇವತ್ತು. ಹೆಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಎಲ್ಲ ಆಗಿ ದನಗಳನ್ನೀಗ ಬಿಟ್ಟದ್ದು ಕಾಡಿಗೆ. ಬಿಟ್ಟದ್ದು ಅಂತ ಹೇಳಿದರೆ ಇಬ್ಬರನ್ನು ಸಹ ಕಟ್ಟಿದ್ದುಂಟು. ಇನ್ನು ಮನೆಗೆ ಹೋಗಿ ಬೆಳಿಗ್ಗೆ ತಿಂಡಿ ತಿಂದು ಹುಲ್ಲಿಗೆ ಹೋಗಬೇಕು. ಹುಲ್ಲೊಂದು ಸ್ವಲ್ಪ ಮಾಡಿಕೊಂಡ್ರೆ ಈಸಿ ಆಗ್ತದೆ ನನಗೆ, ಯಾಕಂದರೆ ಮಳೆ ಇಲ್ಲ. ಮಳೆ ಎಷ್ಟೊತ್ತಿಗೆ ಬರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮಂಗಗಳು ಬಂದಿದೆ, ನಾನು ತೋಟಕ್ಕೆ ಬಂದೆ. ಹಾಂ, ಕೂರ ಟಿಂಕಿ ಇಬ್ಬರು ಇದ್ದಾರೆ ಅಲ್ಲಿ ನೋಡಿ, ಓಡಿಸ್ಕೊಂಡು. ಮಂಗಗಳದ್ದು ಉಪದ್ರ ನೋಡಿ ಅಂತೆ. ಒಂದು ಇದು ಕದಳಿದು ಗುಣೆ ಎಲ್ಲ ತಿಂದು ಹೋಗಿದೆ. ನಾವು ಸಹ ನೋಡಿರಲಿಲ್ಲ ಹಣ್ಣಾಗಿದೆ ಎಂತ ಅಂತ. ನಿನ್ನೆ ನೋಡಬೇಕಾದ್ರೆ ಅಪ್ಪ ಹೇಳಿದರು ಅಲ್ಲಿ ಹೋಗಿ ನೋಡು ಅಂತ. ಎಲ್ಲ ತಿಂದಿದೆ. ಸಿಪ್ಪೆ ಯಾಕೆ ಉಳಿಸಿದೆ ಗೊತ್ತಿಲ್ಲ ಮಾತ್ರ. ನಾನು ಹುಲ್ಲಿಗೆ ಬಂದೆ, ತಿಂಡಿ ಎಲ್ಲ ತಿಂದಾಯಿತು. ನಿನ್ನೆದು ಪತ್ರೊಡೆ ಇತ್ತಲ್ಲ ಅದು ಉಳಿದಿತ್ತು. ಮತ್ತು ಪುಂಡಿ ಮಾಡಿದ್ದು ಅಪ್ಪ ಅದು ಬೇಡ ಪತ್ರೊಡೆ ಖಾಲಿ ಮಾಡುವ ಹೇಳಿದರು. ಹಾಗೆ ಅದು ಮುಗಿಸಿ ಆಯಿತು. ಬೇರೆ ಒಳಗಿದ್ದು ಕೆಲಸ ಎಲ್ಲ ಮುಗಿಸಿ ತೋಟಕ್ಕೆ ಬಂದೆ. ಇವತ್ತು ಎರಡು ಕಟ್ಟೆ ಹುಲ್ಲಾಗಬೇಕು, ನಾಳೆ ಒಂದು ಕಡೆ ಹೋಗ್ಲಿಕ್ಕುಂಟು ನನಗೆ. ಅದಕ್ಕೆ ಈಗಲೇ ಹುಲ್ಲು ಮಾಡಿಟ್ಟರೆ ನನಗೆ ಈಸಿ ಆಗ್ತದೆ ನಾಳೆಗೆ. ಅಪ್ಪ ಅದೇ ಸೋಗೆ ಕಡಿಲಿಕ್ಕೆ ಉಂಟಲ್ಲ ಅದಕ್ಕೆ ಹೋಗಿರ್ತಾರೆ. ನಾನು ಬಂದೆ, ಅವ್ರು ನನಗೆ ಕತ್ತಿ ಮಸ್ತು ಕೊಟ್ಟರು.
ಹುಲ್ಲು ಸಾಧಾರಣ ಆಯಿತು, ನನಗೆ ಎರಡು ಕಟ್ಟ ಆಯಿತು ಅಂತ ಅನಿಸ್ತದೆ. ಬಳ್ಳಿ ತರಲಿಲ್ಲ, ನಾನು ಹೋಗಿ ತಕೊಂಡು ಬರಬೇಕು. ಕೂರ ಹಾಗೆ ಬಂದದ್ದಾ? ಬಳ್ಳಿ ತಕೊಂಡು ಬರಲಿಕ್ಕೆ ಎಂತ ಆಗಿತ್ತು ನಿನಗೆ? ಹಾಂ, ಹಣ್ಣು ಬಳ್ಳಿ ತರಲಿಲ್ಲ ಅಂತ ಗೊತ್ತಿಲ್ಲ ನಿನಗೆ? ಸುಬ್ಬಣ್ಣ ಅಪ್ಪನೊಟ್ಟಿಗೆ ಹೋಗಬೇಕಿತ್ತು. ಹಾಂ, ಅಣ್ಣನೊಟ್ಟಿಗೆ ಬಂದೇ ಬರ್ತಾನೆ. ನಾನು ಒಬ್ಬಳೇ ಇದ್ದೇನೆ ಅಂತಂದರೆ ಬಂದೇ ಬರ್ತಾನೆ. ಸಂಜೆ ಹಾಲು ಕೊಡಲಿಕ್ಕೆಲ್ಲ ಹೋಗ್ತಿದ್ದೆ ಅಲ್ಲ, ರೋಡ್ ತನಕ ಬಂದು ನಾನು ಹಾಲು ಕೊಟ್ಟು ಡೈರಿಯಿಂದ ಬಂದು ಬಂದು ಅಲ್ಲಿ ಬಸ್ ಸ್ಟ್ಯಾಂಡ್ ತಲುಪುವಾಗ ಇರ್ತಿದ್ದ ಅಲ್ಲಿ. ಮತ್ತೆ ಪುನಃ ಇಬ್ಬರೊಟ್ಟಿಗೆ ಬರೋದು. ಅದಕ್ಕೆ ಕೆಲವರು ರಿಕ್ಷಾದವರೆಲ್ಲ ಹೇಳೋದು ಅನುಷನ ಬಾಡಿಗಾರ್ಡವ ಅಂತ. ಎದುರಿಂದ ಓಡಾಡ್ಕೊಂಡು ಬರ್ತಿರ್ತಾನೆ ಸುಬ್ಬಣ್ಣ. ಕಟ್ಟ ಹುಲ್ಲಾಯಿತು, ಇನ್ನು ಹೋಗುವ. ಈಗ ಆ ಬಾಡಿಗಾರ್ಡ್ ಹೋಗಿ ಈ ಬಾಡಿಗಾರ್ಡ್ ಬಂದಿದ್ದಾನೆ. ಎಲ್ಲಿ ಕೂರೆ ಎಲ್ಲಿ ಹೋದ್ ಅವನು? ಚಿಂಗಿಲಿ, ಅಯ್ಯೋ ಜಸ್ಟ್ ಮುಟ್ಟಿದಷ್ಟೇ ಅನ್ನ, ಹೀಗೆ ಮಾಡಿದರೆ ಎಂತ ನೋವಾಗುದಾ ನಿಂಗೆ? ಅವ ಓಡಿ ಬಂದ, ಎಂತ ಆಯ್ತು ಈ ಟಿಂಕಿಗೆ ಅಂತ. ಬರೀ ಸೆನ್ಸಿಟಿವ್ ಇವ, ಒಂದು ಮುಟ್ಲಿಕ್ಕಿಲ್ಲ. ಹಾಂ, ಎಂತ ಚಿಂಗ್ರೇಟಿ. ಹ್ಞೂ ಹ್ಞೂ ನೀರು ತುಂಬ ಕಡಿಮೆ ಆಗಿದೆ, ಹಾಗೆ ಹೊಳೆಗೆ ಬಂದ್ವಿ ನಾವು. ಇಲ್ಲಾಂದ್ರೆ ಇದನ್ನು ದಾಟಿ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ತುಂಬ ನೀರು ಇರ್ತಿತ್ತು. ಐಸಿ ಐಸಿ ಎಷ್ಟು ಮರ ಬಂದಿದೆ ನೋಡಿ ಮಳೆಗೆ. ಟಿಂಕಿ, ಸೆಕೆ ಆಗುದಿದ್ರೆ ಸ್ನಾನ ಮಾಡಂತೆ. ಐಸಿ ಐಸಿ ಖುಷಿ ಆಗ್ತುಂಟು ಇವರಿಗೆ ಹೊಳೆಗೆ ಬಂದದ್ದು ಅಲ್ಲನಾ? ಆ ಎಷ್ಟು ಕ್ಲಿಯರ್ ವಾಟರ್ ನೋಡಿ ಅಂತೆ. ಇಲ್ಲಿ ಸ್ವಿಮ್ಮಿಂಗ್ ಮಾಡ್ಬೋದು ಇವಾಗ ಅಲ್ಲ? ಅಲ್ಲನಾ ಕೂರ ಕೂರ ಬಾ. ಅವ್ರಿಗೇನೋ ಖುಷಿಯಾಗಿದೆ ಹೊಳೆಗೆ ಬಂದದ್ದು ಅಲ್ಲನಾ? ಇವತ್ತಿಲ್ಲದ್ರೆ ಅವನ್ ನೀರಿಗೆ ಇಳಿಯುದಿಲ್ಲ. ಎಂತದ ಟಿಂಕಿ? I full ಒದ್ದೆಯಾಗಿ ನೋಡಿ ಇವ. ಕಲ್ಲು ನೋಡಿ ಎಷ್ಟೆಷ್ಟು ಚಂದ ಚಂದದುಂಟಲ್ಲ.
ಹೋಗಿ ಬಂದೆ ನಾನು. ಅವರಿಬ್ಬರು ಇನ್ನೂ ಕೂಡ ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ಕೆಳಗೆ ತನಕ ಹೋಗಿ ನೀರು ಅಂದರೆ ಬಾಡಿ ಇಡೀ ಚಂಡಿ ಆಗ್ತದಲ್ಲ, ಅಷ್ಟು ಗುಂಡಿಗೆ ಹೋಗಿ ಆಟಾಡಿ ಆಚೆಗೆ ಹೋದರು. ನಾನಿನ್ನು ಅಪ್ಪನನ್ನು ಕರೆದು ಬರಬೇಕು. ಹುಲ್ಲಾಯ್ತಲ್ಲ, ನನಗೆ ಹೊರಿಸಿ ಬಿಟ್ಟರೆ ನಾನು ಮನೆಗೆ ಹೋಗಿ ಹಾಕಿ ಬಿಡ್ತೇನೆ. ಮತ್ತು ಹುಲ್ಲಿದು ಕಡೆ ತಲೆ ಹಾಕಲಿಕ್ಕಿಲ್ಲ, ಅದಕ್ಕೆ. ಈ ಒಂದು ಕ್ಯಾಟ್ ವಾಕ್ ನೋಡಿ ಅಂತೆ. ಇಲ್ಲಿ ಇನ್ನು ಹೊರಲಾಡುದು. ಏಯ್ ಹೋಗೋ ಮನೆಗೆ ಬನ್ನಿರಾ. ಟಿಂಕಿ ಬಾರಿ ಎಲ್ಲ ಚಂಡಿಯಾಗಿದ್ದಿ ಮರಯ್ಯ, ಎಂತ ಅವಸ್ಥೆ ಅಂತ. ಹಾ, ದನಗಳ ಹತ್ರ ಬಂದೆ, ತೋಟದಿಂದ ಸೀದಾ ಬಂದು ಇವರನ್ನೊಂದು ಬದಲಿಸಿ ಆಯಿತು. ಇನ್ನು ನಾನು ಸೀದಾ ಅಪ್ಪನ ಹತ್ರ ಹೋಗಬೇಕು. ಶುಭಮ್ಮ, ಗೌರಿ, ಮಂಗಳ ಗೌರಿ, ಅಪ್ಪನ ಮಂಗಳ ಗೌರಿ.
ಇದು ಮಾಡಂಗೊಳಾರ.
ಬಯ್ಯ ಫಸ್ಟು ಕಾ ಬಾಬಾ ಬಾಬಾ. ಹುಲ್ಲಾಯಿತು, ಎರಡು ಕಟ್ಟ ತಂದು ಹಾಕಿ ಆಯಿತು. ಸೊಪ್ಪು ಕೂಡ ಎರಡು ಕಟ್ಟ ತಂದಾಯಿತು. ಒಂದು ಕಟ್ಟ ಇಡೀ ಹಾಕಿ ಆಯಿತು, ಇನ್ನೊಂದು ಕಟ್ಟ ಅಲ್ಲಿ ಸೈಡಲ್ಲಿ ಉಂಟು. ಹಾಗಾಗಿ ಮಧ್ಯಾಹ್ನದೊಳಗೆ ಎರಡು ಕೆಲಸ ಕೂಡ ಕಂಪ್ಲೀಟ್ ಆಯಿತು. ಕೂರ ಚುಬ್ಬನ. ಗಂಟೆ ಎರಡೂವರೆ ಆಯ್ತಷ್ಟೇ. ನಾನು ಹೋಗಿ ದನಗಳನ್ನೆಲ್ಲ ಕರ್ಕೊಂಡು ಬಂದೆ. ಕತ್ಲು ಹೇಗಾಗಿದೆ ಅಂದರೆ ಇಲ್ಲಿ ಗೊತ್ತಾಗೋದಿಲ್ಲ. ಕಾಡಲ್ಲಿ ಕತ್ಲು ಅಂತ ಹೇಳಿದರೆ ಕತ್ಲು. ಸಂಜೆ ಆರು ಗಂಟೆ ಕಳೆದ ಮೇಲೆ ಆ ಜೀರುಂಡೆಗಳೆಲ್ಲ ಸೌಂಡ್ ಮಾಡ್ತದಲ್ಲ, ಹಾಗೆ ಸೌಂಡ್ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ದನಗಳನ್ನು ಕರ್ಕೊಂಡು ಬಂದೆ ನಾನು. ಮಳೆ ಇನ್ನೂ ಹನಿಲಿಕ್ಕೆ ಸ್ಟಾರ್ಟ್ ಆಗ್ತದೆ ಜೋರು. ಅವನು ನೋಡಿ, ಅವರಿಬ್ರು ಇದ್ದಾರೆ, ಇವರಿಬ್ರು ಮಹಾರಾಜರಿದ್ದಾರೆ, ರಿಂಕು ಡಿಂಕು. ಈಗ ಇವರಿಗೆ ರಸ್ಕ್ ಇಳಿಯುವುದಿಲ್ಲ, ಚಕ್ಕುಲಿ ಆಗಬೇಕು. ಅಪ್ಪ ಹೇಳ್ತಿದ್ರು ಈಗ ಶ್ರೀಮಂತಿಗೆ ಬಂದಿದೆ ಇವರಿಗಿಬ್ಬರಿಗೆ ಅಂತ. ರಸ್ಕ್ ತಿನ್ನೋದಿಲ್ಲ ಇಬ್ರು ಸಹ. ಎಂತ ಜೂಲಿ, ಮಳೆ ಬರ್ತುಂಟ ಹೊರಗೆ? ಆ ಅವರಿಬ್ರು ಒಲೆ ಹತ್ರ ಇದ್ದಾರೆ, ರಿಂಕು ಡಿಂಕು. ಇವಳು ಇಲ್ಲಿದ್ದಾಳೆ. ಚುಬ್ಬಮ್ಮ ತಚಿ ತಚಿ.
ನಾನಿವತ್ತು ಕ್ಯಾಬೇಜಿದು ಮಂಚೂರಿಯನ್ ಮಾಡುವ ಅಂತ ಇದ್ದೇನೆ. ಅದು ಗೋಬಿ ಮಂಚೂರಿ ಥರವೇ ಮಾಡಲಿಕ್ಕಾಗ್ತದೆ. ಸಾಸಸ್ ಮೂರು ನಾಲ್ಕು ಉಂಟು, ಹಾಗಾಗಿ ಹೇಗೋ ಹಾಫ್ ಕ್ಯಾಬೇಜ್ ಇತ್ತು, ಕಟ್ ಮಾಡಿ ಪಕೋಡ ಥರ ಮಾಡಿ ಸಾಸಸಲ್ಲಿ ಫ್ರೈ ಮಾಡುವ ಅಂತ ಇದ್ದೇನೆ. ಹೇಗಾಗ್ತದೆ ಅಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಮಾಡಿದ್ದು ಚೆಂದಾಗಿತ್ತು, ಅದರ ನೆಕ್ಸ್ಟ್ ಡೇ ನನಗೆ ಆಕ್ಸಿಡೆಂಟ್ ಆಗಿತ್ತು, ತಿನ್ನಲಿಕ್ಕಂತೂ ಆಗಿರಲಿಲ್ಲ ಅದನ್ನು ಸರಿಯಾಗಿ. ಈ ಸರಿ ನೋಡುವ ಹೇಗಾಗ್ತದೆ ಅಂತ. ಇದು ಕ್ಯಾಬೇಜನ್ನು ಕಲಸ್ಕೊಂಡಾಯಿತು, ಮ್ಯಾರಿನೇಟಿಗೆ ಬಿಟ್ಟಿದ್ದೇನೆ. ಎಂತೆಲ್ಲ ಹಾಕಿದ್ದೇನೆ ಗೊತ್ತುಂಟಾ? ಖಾರದ ಪೌಡರ್, ಕೆಂಪು ಕಲರ್ ಉಂಟಲ್ಲ ಅದು, ಇದು ಕೆಂಪೇನು ಬಂದಿಲ್ಲ, ಲೈಟಾಗಿ ಉಂಟು. ಮತ್ತು ಕೊತ್ತಂಬರಿ ಸೊಪ್ಪು, ಉಪ್ಪು, ಕಾರ್ನ್ಫ್ಲೋರ್, ಇಷ್ಟೇ, ಬೇರೆ ಎಂತ ಹಾಕಲಿಲ್ಲ. ಇದು ಸ್ವಲ್ಪ ಮ್ಯಾರಿನೇಟ್ ಆಗಲಿ, ಅಲ್ಲಿ ತನಕ ಅಪ್ಪನ ಹತ್ರ ಹೋಗಿ ಬರುವವರು ಹಲಸಿನ ಹಣ್ಣು ಕೊಚ್ತಾ ಇದ್ದಾರೆ. ಹಲಸಿನ ಹಣ್ಣು ಕೊಚ್ತಾ ಇದ್ದಾರಪ್ಪ. ಇವನ್ ನೋಡಿ, ಅದು ಒಳ್ಳೇದಿಲ್ಲ ಹಲಸಿನ ಹಣ್ಣು, ಇದು ಒಳ್ಳೇದುಂಟಾ ಅಂತ ನೋಡುದು. ಇದ್ರೆ ಅವರಿಗೆ ನಾಲ್ಕು ಎಂತ ಹೇಳುದು, ಸೊಳೆ ಬೇಕಂತೆ.
ಗಣೇಶ ಆಶೆ ಅವ್ರದ್ದು
ಆ ಕಾಯ್ತೆ
मी ಗಣೇಶ ಬಗ್ಗುನ ಆಸೆ ಅವ್ರದ್ದೆ मी जाता ಇದ್ರೆ ಚಾರ್ಜ್ ಉಂಟು ಅಂತ.
ಅಪ್ಪ ಈಗಲೇ ಗಣೇಶ್ ಅವರನ್ನು ಟೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದು ಹೀಗೆ ಚಿಕ್ಕ ಚಿಕ್ಕ ಉಂಡೆ ಮಾಡಿ ಎಣ್ಣೆಯಲ್ಲಿ ಬಿಡಬೇಕು. ಎಣ್ಣೆ ಕಾಯ್ತಾ ಉಂಟಷ್ಟೇ. ತುಂಬ ರೆಡ್ ಅಂತ ಬಂದಿಲ್ಲ, ಹಾಗಾಗಿ ಗೋಬಿ ಮಂಚೂರಿಯನ್ ರೆಡ್ ಆಗಲಿಕ್ಕಿಲ್ಲ ಅಂತ ಅನಿಸ್ತದೆ ನನಗೆ. ನೋಡುವ ಹೇಗಾಗ್ತದೆ ಅಂತ. ಹೀಗೆ ಚಿಕ್ಕ ಚಿಕ್ಕ ಬಾಲ್ ಮಾಡ್ಕೊಳ್ಬೇಕು. ಈ ಕಲರ್ ಬಂದಿದೆ ಆಯಿತಾ, ಆದರೆ ಎಂಥ ಬ್ರೌನ್ ಆಯ್ತಲ್ಲ, ಇದು ರೆಡ್ ಇಲ್ಲ. ಬಟ್ ಸಾಸೆಲ್ಲ ಹಾಕಿದ ಮೇಲೆ ಚೆಂದ ಆಗ್ಬೋದು. ಆದರೆ ಕ್ರಿಸ್ಪಿಯಾಗಿ ಚೆಂದ ಉಂಟು, ಮತ್ತು ಉಪ್ಪು ಕೂಡ ಸರಿಯಾಗಿದೆ, ಎಲ್ಲ ಕೂಡ ಪರ್ಫೆಕ್ಟ್ ಉಂಟು. ಇನ್ನು ಇದಿಷ್ಟು ಬೇಗ ಆಗಿ ಸಾಸ್ ಹಾಕಿ ಮಿಕ್ಸ್ ಮಾಡಿದೆ. ಸೊ ಇದು ಫ್ರೈ ಮಾಡಿ ಆಯಿತು, ಕ್ರಂಚಿ ಕ್ರಂಚಿ ಉಂಟು. ಇನ್ನು ಸಾಸಲ್ಲಿ ಇದನ್ನು ಮಿಕ್ಸ್ ಮಾಡೋದು, ಅದಕ್ಕೆ ಒಂದು ಸ್ವಲ್ಪ ತಯಾರಿ ಆಗಬೇಕು. ಫ್ರೈ ಮಾಡಲಿಕ್ಕೆ ವೆಜಿಟೇಬಲ್ಸ್ ಇಷ್ಟೇ ಇರೋದು, ಕ್ಯಾಪ್ಸಿಕಮ್ ಬೇಕಿತ್ತು, ಅದರ ಬದಲು ಚಿಲ್ಲಿ ಹಾಕ್ತಾ ಇದ್ದೇನೆ, ಗ್ರೀನ್ ಚಿಲ್ಲಿ, ಮತ್ತು ಇದು ಸೊಪ್ಪು, ಇಷ್ಟೇ. ಸಾಸೆಲ್ಲ ಹಾಕಿ ಆಯಿತು. Green chilli, red chilli, tomato ಮತ್ತು ಸೋಯಾ ಸಾಸು ಇಷ್ಟೇ. ಮತ್ತು ಸ್ವಲ್ಪ ಕಾರ್ನ್ಫ್ಲೋರು ನೀರು ಮಾಡಿ ಹಾಕಿದ್ದುಂಟು. ಇದು ಫ್ರೈ ಆಗಬೇಕು, ಆಮೇಲೆ ಇದನ್ನು ಶಿಫ್ಟ್ ಮಾಡೋದು ಇಲ್ಲಿಗೆ.
ಫೈನಲಿ ಮನೆಯಲ್ಲಿ ಗೋಬಿ ರೆಡಿ ಆಯಿತು. ಇನ್ನೊಂದು ಚಹಾ ರೆಡಿ ಮಾಡಿ ಅಪ್ಪನಿಗೆ ಕೊಡೋದು. ಅವ್ರು ಆ್ಯಕ್ಚುಲಿ ಗೋಬಿ ಮತ್ತು ಫ್ರೈಡ್ ರೈಸ್ ಅಂಥದ್ದೆಲ್ಲ, ಪಾನಿಪುರಿ, ಮಸಾಲೆ ಪುರಿ ಅಂಥದ್ದೆಲ್ಲ ತಿನ್ನೋದೇ ಇಲ್ಲ. ಅವರಿಗೆ ಏನಿದ್ದರೂ ದೋಸೆ, ಪುಂಡಿ ಮತ್ತು ಇಡ್ಲಿ ಅಂಥದ್ದೇ ತಿನ್ನೋದು. ಇದು ತಿನ್ನಿಸುವ, ಹೇಗಾಗ್ತದೆ ನೋಡುವ. ಅವ್ರು ಆ್ಯಕ್ಚುಲಿ ಇಷ್ಟಪಡೋದಿಲ್ಲ, ಹೇಗೆ ಮಾಡಿದರು ಎಂತ ಮಾಡಿದರು ಕೂಡ. ಆದರೂ ಅವರ ರಿಯಾಕ್ಷನ್ ನೋಡುವ. ಚಹಾ ಅಪ್ಪ ನಾನು ಮಾಡಿದ್ದು <laughs> ಎಂತ ಇದು ಗೋಬಿ ಟೇಸ್ಟ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಅವ್ರು ತಿನ್ನೋದಿಲ್ಲ ಆಯಿತಾ, ನನಗೋಸ್ಕರ ಪಾಪ ನಿಂತಿದ್ದಾರೆ.
ಸೂಪರ್, ಒಳ್ಳೆಯದಾಗಿದೆ.